Exhibit number 6, exhibit number 17, exhibit number 25 and 36.
ಅತಿ ವೇಗವಾಗಿ ಓಡುತ್ತೆ. ಸೊ ಹಂಗಾಗಿ ಇದು ನಮಗೆ ಇಂಡಿಯನ್ ಆರ್ಮಿಯಲ್ಲಿ ಇದನ್ನ ಸೆಲೆಕ್ಟ್ ಮಾಡಿದ್ದಾರೆ.
Exhibit number 32, Saint Bernard breed. ಮುಂದೆ ಒಳಗಡೆ ಬನ್ನಿ ಪ್ಲೀಸ್ ದಯವಿಟ್ಟು.
ಬಹುಮಾನ ಹಾಗೂ ಪ್ರಶಸ್ತಿ ಪತ್ರ ನೀಡಬೇಕಾಗಿ ಅವರಲ್ಲಿ ವಿನಂತಿ. ಈಗ ಮುಧೋಳ್ ಹಂಡ್ ಹಾಗೂ ಬೆಲ್ಜಿಯನ್ ಮಿಲನೈಸ್ ಮತ್ತೆ ಬಾಕ್ಸರ್.
ಸ್ಟೇಜ್ ಕಡೆ ದಯವಿಟ್ಟು ಸ್ಟೇಜ್ ಕಡೆ.
Exhibit number 7. Exhibit number 4.
ಇವತ್ತು ನಡೆಯಕ್ಕಂಥ ಶ್ವಾನ ಪ್ರದರ್ಶನದಲ್ಲಿ ಇವತ್ತು ಪಾರ್ಟಿಸಿಪೇಟ್ ಮಾಡಿ ನಮಗೆ ತುಂಬ ಖುಷಿ ಆಯಿತು. ರನ್ನಿಂಗ್ ಚೆಕಿಂಗ್ ಮಾಡ್ತಾರೆ ಅವರು, ಹೇಗೆ ಮೇಂಟೈನ್ ಮಾಡಿದ್ದೀರಾ ಅಂತ. ಮತ್ತು ಇದು ಶೀಜು ಬ್ರೀಡ್ ಮೋಸ್ಟ್ಲಿ ಇದು ಲುಕ್ಕಿಂಗಲ್ಲಿ ಲುಕ್ ಹೇಗಿದೆ, ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ ನೋಡ್ತಾರೆ ಜಾಸ್ತಿ. ಹಾಂ, ಇವನಿಗೆ ನಾವು nearly 4,000 to 5,000 ಖರ್ಚಾಗುತ್ತೆ. ಹಾಂ, ಫುಡ್, ಆನ್ ಮೇಂಟೆನೆನ್ಸ್. ಇದು ತುಂಬ ಬೇರೆ ಬೇರೆ ಜಾತಿಯ ನಾಯಿಗಳು ನೋಡಿದ್ದೀನಿ ಇವತ್ತು. German shepherd, lab, Shih Tzu breed, Pomeranian ಮುಂತಾದ ನಾಯಿಗಳು ಇವತ್ತು ಪಾರ್ಟಿಸಿಪೇಟ್ ಆಗಿದ್ದಾವೆ. ಪಾರ್ಟಿಸಿಪೇಟ್ ಮಾಡಿಗೋಸ್ಕರ ನಮಗೆ ನನಗಾಗಲಿ ಎಲ್ಲ ನಾಯಿಗಳಿಗೆ ಅಂತ ಒಂದು ಖುಷಿ ಆದ, ಒಂದು ಎಲ್ಲರಿಗೂ ಪಾರ್ಟಿಸಿಪೇಟ್ ಮಾಡೋದಂತ ಒಳ್ಳೆಯ ಸಂಭ್ರಮವನ್ನು.
ಈ ಒಂದು ಶ್ವಾನ ಪ್ರದರ್ಶನದಲ್ಲಿ ನಮ್ಮ ಬೀದರ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಶ್ವಾನ ಮಾಲೀಕರು ತಮ್ಮ ತಮ್ಮ ನಾಯಿಗಳನ್ನು ತೆಗೆದುಕೊಂಡು ಇಲ್ಲಿ ಬಂದಿದ್ದಾರೆ. ಅಂದಾಜಾಗಿ ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡಿದ್ದು 80-90 ಶ್ವಾನ ಮಾಲೀಕರು ಮತ್ತು ಶ್ವಾನಗಳು ಭಾಗಿಯಾಗ್ತವೆ ಅಂತೇಳಿ ಒಂದು 40 ಶ್ವಾನಗಳು ಇವತ್ತು ಮಾಲೀಕರು ಮತ್ತು ಶ್ವಾನಗಳು ಭಾಗಿಯಾಗಿದ್ದಾವೆ ಈ ಒಂದು ನಮ್ಮ ಶ್ವಾನ ಪ್ರದರ್ಶನದಲ್ಲಿ. ಅಂದಾಜಾಗಿ 5ರಿಂದ 6 ತಳಿಯ ನಾಯಿಗಳು ಇದರಲ್ಲಿ ಭಾಗಿಯಾಗಿದ್ದಾವೆ. ಮುಖ್ಯವಾಗಿ ನಮ್ಮಲ್ಲಿ ಹೇಳಬೇಕು ಅಂತಂದರೆ ಲ್ಯಾಬ್ರಡಾರು, ಪಮೇರಿಯನ್ನು ಮತ್ತು ಡಾಬರ್ಮನ್ನು ಮತ್ತು ಶುಡ್ಜು ಮತ್ತು ನಮ್ಮ ಮುದೋಳ ಹೊಂಡು. ಸೊ ಈ ರೀತಿಯ ಒಂದು ತಳಿಯ ನಾಯಿಗಳು ನಮ್ಮಲ್ಲಿ ಭಾಗಿಯಾಗಿದ್ದಾವೆ. ನಾವಿವತ್ತು ಶ್ವಾನ ಮಾಲೀಕರಿಗೆ ಉಚಿತವಾಗಿ ಅದಕ್ಕೆ ರೇಬಿಸ್ ಲಸಿಕೆಯನ್ನು ನೀಡಿದ್ದೇವೆ. ಅದರ ಜೊತೆಗೆ ಈ ಒಂದು ಪ್ರದರ್ಶನದಲ್ಲಿ ಭಾಗಿಯಾಗಿದ್ದಂತಹ ಮಾಲೀಕರಿಗೆ ನಾವು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನು, ಪ್ರಮಾಣ ಪತ್ರಗಳನ್ನು ಮತ್ತು ಟ್ರಾಫಿಗಳನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಭಾಗಿಯಾಗಿರುವಂಥ ಎಲ್ಲರಿಗೂ ಸಹಿತ ಸಮಾಧಾನಕರ ಬಹುಮಾನಗಳನ್ನು ನೀಡಿ ಮತ್ತು ಪ್ರಮಾಣ ಪತ್ರವನ್ನು ನೀಡಿ ನಾವು ಅವರಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದೀವಿ.